ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ನಾನು ಕೊಪ್ಪಳ ಜಿಲ್ಲೆಯ ಶ್ರೀ ಹುಲಿಗೆಮ್ಮ ದೇವಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ತಾಯಿ ಹುಲಿಗೆಮ್ಮ ದೇವಿಯ ದರ್ಶನವನ್ನು ಪಡೆದು ಅವರ ಆಶೀರ್ವಾದವನ್ನು ಪಡೆದು ಹೊಸಪೇಟೆ ಕಡೆ ವಾಪಸ್ ಬರಬೇಕಾದ್ರೆ ನನ್ನ ಒಂದು ಗಮನ ಸೆಳೆದಿದ್ದು ಏನಪ್ಪ ಅಂತಂದರೆ ಹೊಸನಿಂಗಾಪುರದಲ್ಲಿ ಇರುವಂತಹ ಈ ಒಂದು Izari textiles. ಹೌದು, ಇವ್ರು ಕೊಡ್ತಿರುವ ಆಫರ್ಗಳು ಎಲ್ಲರ ಗಮನ ಸೆಳೀತಾ ಇದೆ. ಕೇವಲ ಐದು ನೂರು ರೂಪಾಯಿಗಳಿಗೆ ದೊಡ್ಡವರ ಮೂರು ಶರ್ಟ್ಗಳನ್ನು ಕೊಟ್ಟರೆ ಚಿಕ್ಕ ಮಕ್ಕಳ ಹತ್ತು ಶರ್ಟ್ಗಳನ್ನು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ರೇಷ್ಮೆ ಸೀರೆ ಮೇಲೆ ಐವತ್ತು ಪರ್ಸೆಂಟ್ ರಿಯಾಯಿತಿ ಕೊಡ್ತಾ ಇದ್ದಾರೆ. ಸರಿ, ಒಳಗಡೆ ಹೋಗಿ ನೋಡೋಣ ಅಂತ ನೋಡಿದ್ರೆ ದಂಗಾಗೋಗ್ಬಿಟ್ಟೆ. ಅಷ್ಟೊಂದು ಕಲೆಕ್ಷನ್ಗಳು ಇವ್ರ ಹತ್ರ ಇತ್ತು. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ಕೊಡೋಣ ಅಂತ ಇವರ ಒಂದು ಸಂದರ್ಶನವನ್ನು ಮಾಡಿದ್ದೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್ ನಿಮ್ಮೊಂದು ಪರಿಚಯ ಮಾಡಿಕೊಡಿ, ನಿಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ ಸರ್.
ಸರ್ ನನ್ನ ಹೆಸರು ಸುನೀಲ್ ಇಜಾರಿ ಅಂತ, Izari textile ಶ್ರೀ ಹುಲಿಗೆಮ್ಮ ದೇವಿ ದೇವಸ್ಥಾನದಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ನಮ್ಮ ಶಾಪ್ ಇರುತ್ತೆ. ಹೊಸಪೇಟೆಗೆ ಹೋಗೋ ಮೇನ್ ರೋಡಲ್ಲಿ ಇರುತ್ತದೆ. ನಾವು ಫ್ಯಾಕ್ಟ್ರಿ ಔಟ್ಲೆಟ್ಸ್ ಥರ ಕಸ್ಟಮರ್ಸಿಗೆ ಬೆನಿಫಿಟ್ ಆಗಲಿ ಅಂತ ಶಾಪನ್ನು ತೆಗೆದಿರ್ತೇವೆ. ದಯವಿಟ್ಟು ಎಲ್ಲ ಕಸ್ಟಮರ್ಸ್ ಇದ್ರ ಲಾಭ ಪಡಿಬೇಕೆಂದು ನಮ್ಮ ಉದ್ದೇಶ ಇರುತ್ತದೆ.
ಸರ್ ಈಗ ಯಾವ್ಯಾವ ಒಂದು ಪ್ರಾಡಕ್ಟ್ ಮೇಲೆ ಯಾವ ಥರ ಒಂದು ಆಫರ್ ಇರುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಹಾಂ ಸರ್, ತಿಳಿಸ್ಕೊಡ್ತೇನೆ ಸರ್. ಆಫರ್ನಲ್ಲಿ ನಮ್ಮ ಶಾಪಿನ ಒಂದು ವಿಚಾರವಾಗಿ ಇವೆಲ್ಲ ಐಟಮ್ ನೋಡಿ ಸರ್. ಇವೆಲ್ಲ ಚೂಡಿದಾರ ಈಗ ಜಸ್ಟ್ ಬಂದಿದೆ. ಇವೆಲ್ಲ ಫುಲ್ ಟ್ರೆಂಡಿಂಗಲ್ಲಿ ಇರುವಂಥ ಒಂದು ಚೂಡಿದಾರ ಸರ್. ಕೇವಲ ಐದುನೂರ ಐವತ್ತು ರೂಪಾಯಿಗೆ ಎರಡು ಪೀಸು ಸರ್.
ಎರಡು ಪೀಸ್ಗೆ ಬರೀ ಫೈವ್ ಫಿಫ್ಟಿ ಸರ್.
ಟೂ ಪೀಸಿಗೆ ಫೈವ್ ಹಂಡ್ರೆಡ್ ಫಿಫ್ಟಿ ರುಪೀಸಿಗೆ ಎರಡು ಚೂಡಿದಾರ್ ಸರ್. ಇದು ಭಾಳ ಟ್ರೆಂಡಿಂಗ್ ಇದೆ ಸರ್. ರೆಗ್ಯುಲರ್ ಹಾಕೊಳ್ಳೋಕ್ಕೆ ರೇಯಾನ್ ಬಟ್ಟೆಯಲ್ಲಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಫೈವ್ ಹಂಡ್ರೆಡ್ ಫಿಫ್ಟಿಗೆ ಎರಡು ಪೀಸ್ ಸರ್. ಇವು ಒಂದು ಪೀಸ್ ಓಪನ್ ಮಾಡಿ ತೋರಿಸ್ತೇನೆ ನೋಡಿ. ಈ ಥರ ಪ್ಯಾಂಟ್ ಬರುತ್ತೆ ಸರ್. ಇವೆಲ್ಲ ಚೂಡಿದಾರ್ ಏನಿದಾವಲ್ಲ L, X L, double X L ಮತ್ತು ತ್ರಿಬಲ್ ಎಕ್ಸ್ ಎಲ್ ಸೈಜಲ್ಲಿ ಇರುತ್ತವೆ. ಆದಷ್ಟು ಕಸ್ಟಮರ್ಸಿಗೆ ಕಡಿಮೆ ಆಗಲಿ ಅಂತ ಈ ರೀತಿಯೆಲ್ಲ ಆಫರ್ಸ್ ಹಚ್ಚಿರ್ತೇವೆ ಸರ್.
ಹಾಂ,
ಸರ್ ಈ ಥರ ಟಾಪ್ಸ್ ಏನಿದಾವಲ್ಲ ಕೇವಲ ಐದುನೂರು ರೂಪಾಯಿಗೆ ನಾಲ್ಕು ನೋಡಿ ಟಾಪ್ಸ್.
ಐದುನೂರು ರೂಪಾಯಿಗೆ ನಾಲ್ಕು ಸಿಗುತ್ತೆ ಸರ್.
ಐದುನೂರು ರೂಪಾಯಿಗೆ ನಾಲ್ಕು ಟಾಪ್ಸ್. ಈ ಥರ ಎಲ್ಲ ಸಿಲ್ಕ್ ಸಾಡಿ ಐದುನೂರು ರೂಪಾಯಿ ಆರುನೂರು ರೂಪಾಯಿ ಹೊರಗಡೆ ಎಲ್ಲ ಸಿಗುತ್ತೆ. ನಾವು ಅತಿ ಕಡಿಮೆ ಬೆಲೆಯಲ್ಲಿ ಫ್ಯಾಕ್ಟ್ರಿ ರೇಟಲ್ಲಿ ನೇರವಾಗಿ ಡೈರೆಕ್ಟ್ ಕಸ್ಟಮರ್ಸಿಗೆ ಕೇವಲ ಎರಡು ನೂರ ಎಂಬತ್ತೈದು ರೂಪಾಯಿ ಕೊಡ್ತಾ ಇದ್ದೇವೆ. ಇದು ಶಾಂಪಲ್ ತೋರಿಸ್ತೀನಿ ನೋಡ್ರಿ. ಈ ಥರ ಹಿಂಗೆ ಈ ಥರ ಸ್ಯಾಡೀಸ್ ಗಿಫ್ಟ್ ಮಾಡೋಕ್ಕೆ ಅವೆಲ್ಲ ಭಾಳ ತುಂಬ ಚೆನ್ನಾಗಿರುತ್ತೆ. ಬರೀ only two hundred eighty five rupees. ನೇ ಭಾಳ ಥರ ವೆರೈಟಿ ಬರ್ತಾ ಇರ್ತವೆ, ಖಾಲಿ ಆಗ್ತಾ ಇರ್ತವೆ. ಕಸ್ಟಮರ್ಸ್ ಆದಷ್ಟು ಇದ್ರ ಲಾಭ ತಗೊಂಡ್ರೆ ಚೆನ್ನಾಗಿರುತ್ತೆ.
ಸರ್, ಇವೆಲ್ಲ ಸಣ್ಣ ಮಕ್ಕಳದ್ದು ನೂರು ರೂಪಾಯಿಗೆ ಮೂರು ಪ್ಯಾಂಟ್ ನೋಡಿ. ಮಕ್ಕಳಿಗೆ ನೂರು ರೂಪಾಯಿಗೆ ಮೂರು ಪ್ಯಾಂಟ್, ಎಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ ರೀ, ಎಲ್ಲ ಬೆಸ್ಟ್ ಕ್ವಾಲಿಟಿ.
ನೂರು ರೂಪಾಯಿ ಮೂರು.
ನೂರು ರೂಪಾಯಿಗೆ ಮೂರು ಪ್ಯಾಂಟು, ರೆಗ್ಯುಲರ್ ಡೈಲಿ ಯೂಸಿಗೆ ಎಲ್ಲ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಈ ಥರ ಪ್ಯಾಂಟ್ಸು ಎಲ್ಲ ನೂರು ರೂಪಾಯಿಗೆ ಮೂರು ಪ್ಯಾಂಟ್ ನೋಡಿರಿ ಸಣ್ಣ ಮಕ್ಕಳದು. ಅದೇ ರೀತಿ ಈ ಥರ ಫ್ರಾಕ್ ಇರುತ್ತೆ, ಇವೆಲ್ಲ ನೂರ ಐವತ್ತು ರೂಪಾಯಿಗೆ ಮೂರು ಫ್ರಾಕು, ನೂರ ಐವತ್ತು ರೂಪಾಯಿಗೆ ಮೂರು ಫ್ರಾಕ್ಸು. ಈ ಥರ ಈ ಥರ ನೂರೈವತ್ತಕ್ಕೆ ಮೂರು ಫ್ರಾಕ್ಸ್ ರೀ. ಎಲ್ಲ ಭಾಳ ವೆರೈಟೀಸ್ ಇರುತ್ತೆ ರೀ. ದಯವಿಟ್ಟು ನಾವೇನು ಹೇಳ್ತೀವಿ ಅಂದ್ರೆ ಕಸ್ಟಮರ್ಸಿಗೆ, ನಮ್ಮ ಅಂಗಡಿಯಲ್ಲಿ ತುಂಬ ಕಡಿಮೆ ರೇಟಲ್ಲಿ ನಾವು ಮಾರಾಟ ಮಾಡ್ತಾಯಿದ್ದೇವೆ, ಎಲ್ಲರೂ ಲಾಭ ತಗೋಬೇಕೆಂದು ನಾವೆಲ್ಲ ಕಸ್ಟಮರ್ಸಿಗೂ ವಿನಂತಿ ಮಾಡ್ತೇವೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವ್ರ ಹತ್ರ ಯಾವ ಥರದ ಆಫರ್ಗಳಿದ್ದಾವೆ ಮತ್ತು ಎಷ್ಟು ಕಲೆಕ್ಷನ್ಸ್ ಬಟ್ಟೆಗಳಿದ್ದಾವೆ ಅಂತೇಳಿ. ಸೊ ನಿಮ್ಗೇನಾದರೂ ಇವ್ರ ಹತ್ರ ಒಂದು ಬಟ್ಟೆಗಳನ್ನ ತಗೋಬೇಕಂತಂದರೆ ಅವರು ಹೇಳಿದಂಥ ವಿಳಾಸ ಅಂದರೆ ಹುಲಿಗೆಮ್ಮ ದೇವಿ ದೇವಸ್ಥಾನದಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಲಿಂಗಾಪುರದ ಚರ್ಚ್ ಏರಿಯಾದಲ್ಲಿ ಇವರ ಒಂದು ಅಂಗಡಿ ಇದೆ. ಅಲ್ಲಿಗೆ ಭೇಟಿ ಕೊಡ್ಬೋದು. ಅಥವಾ ನಿಮಗೆ ಇನ್ನಷ್ಟು ಮಾಹಿತಿ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ಇವರ ಒಂದು ನಂಬರ್ಗೆ ಕರೆ ಮಾಡಿ ಇನ್ನಷ್ಟು ಮಾಹಿತಿ ಪಡಿಬಹುದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.